Great job, guys. Thank you.
ಮೇಘನಾ, ಇಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ತುಂಬ ಎಕ್ಸ್ಟ್ರಾರ್ಡಿನರಿ ಆಗಿತ್ತು.
Thank you.
ಅದು ಆ ಸೀನ್ ಎಲ್ಲ ಮಾಡ್ಬೇಕಾದ್ರೆ ಹೇಗಿತ್ತು ನಿಮಗೆ?
ಓ, ನಾನ್ ತುಂಬಾ ಎಂಜಾಯ್ ಮಾಡಿದೆ, ನಿಜ ಹೇಳ್ತೀನಿ. ರವಿ ಮಾಸ್ಟರು, ನವನೀತು, ಆಮೇಲೆ Sharan sir, these three people help me a lot actually. ಯಾಕಂದ್ರೆ ನಾನು ಮುಂದೆ ಇದ್ದಿದ್ದು ಶರಣ್ ಸರು. ಅವರು ನನ್ನ ಮುಂದೆ ಇಷ್ಟು ದೊಡ್ಡ ಆರ್ಟಿಸ್ಟ್ ನಿಂತಿದ್ದಾರೆ ಅಂದಮೇಲೆ ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ನಾನು ಚೆನ್ನಾಗಿ ಮಾಡ್ಲೇಬೇಕು, ನನಗೆ ಬೇರೆ ಚಾಯ್ಸೇ ಇಲ್ಲ. ಆಮೇಲೆ ನಾನು ತುಂಬಾ ಹಠ ಹಿಡ್ಕೊಂಡ್ಬಿಡ್ತೀನಿ, ಓ ಈ ತರ ರೋಲ್ ಇದೆಯಾ, ನಾನು ಮಾಡ್ಲೇಬೇಕು ಚೆನ್ನಾಗಿ ಅಂತ. ಅದು ನನ್ನ ಮೈಂಡಲ್ಲಿ ಇದ್ದೇ ಇರುತ್ತೆ. ಅದು ಬಿಟ್ರೆ ನವನೀತು ಅವ್ರು ನನಗೆ ಆಕ್ಟ್ ಮಾಡಿ ತೋರ್ಸೋರು. ನಿಮ್ಗೇನ್ ಇಷ್ಟ ಆಗಿದೆಯಲ್ಲ, ಆಕ್ಚುಲಿ ಫಸ್ಟು ಅವರೇ ಆಕ್ಟ್ ಮಾಡಿ ತೋರ್ಸೋರು, ನಿಜ ನಿಜ ಹೇಳ್ತಾ ಇದ್ದೀನಿ. ಆಮೇಲೆ ರವಿ ಮಾಸ್ಟರ್ ಅವ್ರು ನನಗೆ ಫಸ್ಟ್ ಅದು ರೋಪ್ ಹಾಕಿದ ತಕ್ಷಣ ನನಗೆ ಅದು ಯಾರೋ ಕೇಳ್ತಾ ಇದ್ರು, ಹಾ ಇವರು ವಿಜಯ್ ಸರ್ ಕೇಳ್ತಾ ಇದ್ರು, ನಿಮ್ಗೇನು ಭಯ ಆಗ್ಲಿಲ್ವಾ ಅದು ರೋಪ್ ಹಾಕಿದ ತಕ್ಷಣ ಅದ್ರ ಮೇಲೆ ಹೋಗೋದು ಹಂಗೆ ಹಿಂಗೆಲ್ಲ ಅಂತ. ನಿಜ ಹೇಳ್ತೀನಿ, 1% ಭಯ ಆಗಿಲ್ಲ. ಫಸ್ಟ್ ಟೈಮ್ ನನಗೆ ಹಾಕಿ ಅದು ಮೇಲೆ ಹೋಯ್ತಲ್ವಾ, ನನ್ನ ಹೊಟ್ಟೆಯಲ್ಲಿ ಅದು ಅಂತೇನೋ ಅದೇನೋ ಆಗುತ್ತಲ್ವಾ, ಅದು ವೀಲ್ ಇದ್ರಲ್ಲಿ ಹೋದಾಗ ಅದೊಂದು ಸ್ವಲ್ಪ ಆಯ್ತು. ಅದು ಬಿಟ್ರೆ ಒಂದು ಮೊಮೆಂಟ್ I went up ನನ್ಗೇನೋ ಒಂದು ಕಾನ್ಫಿಡೆನ್ಸ್ ಬಂತು, ಓಕೆ ಇದನ್ನ ನಾನು ಆರಾಮಾಗಿ ಮಾಡ್ಬೋದು ಅಂತ. ಅದಾದ ಮೇಲೆ ನಾನು ಎಷ್ಟು ಎಂಜಾಯ್ ಮಾಡಿದೀನಿ ಆಸ್ ಅನ್ ಆಕ್ಟರ್. ನನಗೆ ಈ ತರ ರೋಲ್ ಸಿಗೋದು ಅಂದ್ರೆ ಯಾವುದೇ ಆಕ್ಟರ್ಗೆ ಈ ತರ ರೋಲ್ ಸಿಗೋದು ತುಂಬಾ ರೇರು, ನಿಮ್ಗೆಲ್ಲ ಗೊತ್ತು. ನಾವೆಲ್ಲ we are all very hungry to play roles like this. I believe I am very lucky to get this role ಅಲ್ವಾ?
ಅದಿತಿ.
ಎಲ್ರಿಗೂ ನಮಸ್ಕಾರ. ಯೂಶಲಿ ನಾನು ಭಾಳ ಮಾತಾಡ್ತೀನಿ, ಇವತ್ತು ಗೊತ್ತಿಲ್ಲ ಯಾಕೋ ತಲೆಗೇನು ಬರ್ತಾನೆ ಇಲ್ಲ. Thank you. ಅದೇ ನೀವು ಹೇಳ್ದಂಗೆ ನೋಡಿ, ನನ್ನ ಹುಟ್ಟುಹಬ್ಬಕ್ಕೆ ಇದಕ್ಕಿಂತ ದೊಡ್ಡ ಗಿಫ್ಟ್ ಇನ್ನೇನು ಕೇಳಕ್ ಸಾಧ್ಯ? ಆ್ಯಂಡ್ ಇಷ್ಟು ಒಳ್ಳೆ ಗಿಫ್ಟ್ ನನ್ನ ಲೈಫಲ್ಲೇ ಸಿಕ್ಕಿಲ್ಲ. So Tarun sir, Navneet sir and ನನ್ನ ಪ್ರೀತಿಯ Sharan sir, thank you so much ನಿಮ್ಮ ಮೂರು ಜನಕ್ಕೆ ಫಸ್ಟ್ಲಿ. ಆ್ಯಂಡ್ ಸರ್, ನೀವು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮಗೊಂದು ದೊಡ್ಡ ಆಶೀರ್ವಾದ sir. Thank you, thank you sir. So actually ಮೇಘನ ಅವ್ರು ಹೇಳ್ತಿದ್ರು, ಅದು ನಿಜವಾಗ್ಲೂ ಸತ್ಯ. ನನಗೆ ನವನೀತ್ ಸರ್ ಕತೆ ನರೇಟ್ ಮಾಡಬೇಕಾದ್ರೂ ನನಗೆ ಹಾಗೆ ಅನಿಸ್ತಾ ಇತ್ತು, ಓ ಹೀಗೆಲ್ಲ ನಾನು ಪಾತ್ರ ಮಾಡ್ಬೋದಲ್ವಾ, ಇದನ್ನೆಲ್ಲ ನಾನು ಸ್ಕ್ರೀನ್ ಮೇಲೆ ಈ ತರ ಕಾಣಿಸ್ಕೋಬೋದಲ್ವಾ ನಾನು ಅಂತ ಯಾವಾಗ್ಲೂ ಅನಿಸ್ತಾ ಇರುತ್ತೆ. ಒಳ್ಳೆ ಪಾತ್ರಗಳನ್ನ ಮಾಡ್ಬೇಕು, ಅಂದ್ರೆ ಕೊಟ್ಟಿರೋ ದುಡ್ಡು ಖರ್ಚಾಗತ್ತೆ, ಆದ್ರೆ ಯಾವ್ದಾರದು ಒಂದ್ ಒಳ್ಳೆ ಪಾತ್ರ ಕೊನೆ ತನಕ ಉಳಿಯುತ್ತೆ.
ಅದಿತಿ, ನೀವು ಈ ಪಾತ್ರ ಈಗ ನೀವು ಕೇಳಿದ್ರಿ ಮೇಘನಾ ಅವರೇ, ನಿಮ್ಗೆ ತುಂಬಾ ಚೆನ್ನಾಗಿತ್ತು ಆ ಪರ್ಫಾರ್ಮೆನ್ಸ್ ಹೇಗೆ ಅಂತ. ಹಾಗೆ ನಮಗೂ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಅನಿಸ್ತಾ ಇರುತ್ತೆ ಈ ತರ ನಮ್ಮ ಪಾತ್ರವನ್ನ ನೋಟಿಸ್ ಮಾಡುವಂತ ಒಂದು ಪರ್ಫಾರ್ಮೆನ್ಸ್ ಕೊಡಬೇಕು ಅಂತ. ಸೊ ಆ ಕೆಲಸ ಆಗ್ಬೇಕು ಅಂದ್ರೆ ನಮ್ಗೆ ಆ ತರದ ಪಾತ್ರಗಳು ಸಿಗಬೇಕು. ಸೊ ಈ ಸಿನಿಮಾದಲ್ಲಿ ನನ್ನನ್ನ ನಂಬಿ ಈ ತರದ ಒಂದು ಒಳ್ಳೆ ಸ್ಟ್ರಾಂಗ್ ಪಾತ್ರನ ಕೊಟ್ಟಿದ್ದಕ್ಕೆ ಇಡೀ ತಂಡಕ್ಕೆ thanks ಹೇಳ್ತೀನಿ. ನಂಗೆ ನಿಜವಾಗ್ಲೂ ಯಾಕೋ ಮಾತಾಡೋದಕ್ಕೆ ಬರ್ತಿಲ್ಲ. ಸಖತ್ ನನಗೂ ಟ್ಯಾಗ್ಸ್ ಬರ್ತಾ ಇದೆ, ತುಂಬಾ ಜನ ಇಷ್ಟಿಷ್ಟು ಮೆಸೇಜ್ ಕಳಿಸ್ತಾ ಇದ್ದಾರೆ, ಫೋನ್ ಕಂಟಿನ್ಯೂಸ್ ಆಗಿ ರಿಂಗ್ ಆಗ್ತಾ ಇದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ. ಎಲ್ಲೋ ಒಂದ್ ಕಡೆ ನಮ್ ಸಿನಿಮಾದಲ್ಲೂ ಅಷ್ಟೇ ಅಲ್ವಾ, ಈ ಕೆಟ್ಟದ್ದನ್ನ ತುಳಿದು ಒಳ್ಳೆತನ ವಿಜಯವನ್ನ ಸಾಧಿಸುತ್ತೆ. ಹಂಗೆ ನಮ್ ಸಿನಿಮಾಗೂ ಎಷ್ಟೇ ತೊಂದರೆಗಳು ಎಷ್ಟೇ ಅಡಚಣೆಗಳು ಬಂದ್ರು ಅದು ತುಳಿದು ಕೊನೆಗೆ ನಾವು ಸಕ್ಸಸ್ ಮೀಟ್ ಅನ್ನ ಮಾಡ್ತಾ ಇದೀವಿ. ಸೊ ಎಸ್, ನಿಮ್ಮೆಲ್ರಿಗೂ ಕೂಡ thank you, ನಿಮ್ಮ ಸಪೋರ್ಟ್ ಮೊದಲಿಂದಾನೂ ಇತ್ತು. Thank you so much. ಹೌದು, ಮಗಳು ಬಂದ ಮೇಲೆ first cinema release, blockbuster hit. ನನ್ನ ಮಗಳು ಒಂದ್ ರೀತಿ ನನಗೆ ಅದೃಷ್ಟ ತಂದ್ಕೊಟ್ಲು ಅಂತ ಹೇಳ್ಬೋದು. Yeah, thank you.
ಎಲ್ರಿಗೂ ನಮಸ್ಕಾರ. ಶುಕ್ರವಾರ ಬೆಳಗ್ಗೆ ಆ್ಯಕ್ಚುಲಿ ಇದಾಗತ್ತೆ ಅಂತ ನಮಗೆ ಅನ್ಕೊಂಡಿರ್ಲಿಲ್ಲ. ಸೊ ಒಂದು 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ಒಂದು ಮ್ಯಾಜಿಕ್ ಆಯಿತು. ನನ್ಗೆ, ಶರಣ್ ಸರ್ಗೆ, ತರುಣ್ ಅವ್ರಿಗೆ, ಮಾನಸ್ ಅವ್ರಿಗೆ ಮಾತ್ರ ಗೊತ್ತದು. ಆ ಮ್ಯಾಜಿಕ್ ಕಾರಣ ಒಂದಷ್ಟು ದೇವ್ರುಗಳು. ಆ ದೇವ್ರುಗಳು ಯಾರಪ್ಪ ಅಂತಂದ್ರೆ ಗಣಪತಿ, ನಮ್ಮ ಸಿನಿಮಾದಲ್ಲಿರೋ ಹನುಮಾನ್, ವಿಷ್ಣು ಸರ್, ಅಣ್ಣ ಅವರು ಆ್ಯಂಡ್ ಅಪ್ಪು ಸರ್, ಇಷ್ಟು ಜನ ಆ್ಯಂಡ್ ಜೀಸಸ್. ಸೊ ಅದು ಆದ್ಮೇಲೆ ನಮಗೆ ನಂಬಕ್ಕಾಗ್ತಾ ಇಲ್ಲ, ಇದೇನು ಮಿರಾಕಲ್ ಆಗ್ತಾ ಇದೆ, ನಾವು ಅನ್ಕೊಂಡಿದ್ದಂಗೆ ಪ್ರಮೋಷನ್ ಮಾಡೋಕ್ಕಾಗಿಲ್ಲ ಒಂದು ಶಾರ್ಟ್ ಟೈಮಲ್ಲಿ. ಸೊ ಇದಾಗ್ತಾ ಇದೆ ಅಂತಂದ್ರೆ ಸ್ಟಿಲ್ ಇನ್ನೂ ಲೈಕ್ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ, ಎಲ್ಲ ಗ್ರೀನ್ ಇದ್ದಂಥದ್ದು ಆರೆಂಜ್, ಆರೆಂಜ್ ಅಂತ ರೆಡ್. ಅದು ನಮ್ಮ ಬೆಂಗಳೂರು ಮೈಸೂರಲ್ಲ, ಇಡೀ ಆಲ್ ಓವರ್ ಕರ್ನಾಟಕ. ಇದು ನಿಜವಾಗ್ಲೂ ಇದೊಂದು ದೇವರು ನಮ್ಮ ಮೇಲೆ ಇಟ್ಟಿರೋ ಒಂದು ಆಶೀರ್ವಾದ, ಅವ್ರು ಕೊಟ್ಟಿರೋ ಆಶೀರ್ವಾದ ಅಷ್ಟೇ. ಸೊ ಅದಾದ್ಮೇಲೆ ಮೊದಲನೇದಾಗಿ ನಾನು ಜಾಸ್ತಿ ಹೊತ್ತು ಟೈಮ್ ತಗೊಳ್ಳಲ್ಲ, ಒಂದಷ್ಟು ಇಂಪಾರ್ಟೆಂಟ್ ಅವ್ರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಮೊದಲನೇದಾಗಿ ಆ ಸಿನಿಮಾ ಸ್ಟಾರ್ಟ್ ಆಗಬೇಕು ಅಂತಂದರೆ ಸ್ಕ್ರಿಪ್ಟ್ ಟೀಮ್. ಆ ಟೀಮಲ್ಲಿ ನನ್ನ ಜೊತೆ ಕೆಲಸ ಮಾಡಿದಂತಹ ಆಕಾಂಕ್ಷ ಗಾಂಧಿ, ಸಾರಾ ಆ್ಯಂಡ್ ಸಂಜು, then ಇಲ್ಲ ಇದು ಸ್ವಲ್ಪ ಇರು, ಆ್ಯಂಡ್ ಶ್ರವಣ್, ತೆಲುಗು ರೈಟರ್ ಅವರು ಕೂಡ, ಆ್ಯಂಡ್ ಅವಿನಾಶ್ ಅವರು ನಮ್ಮ ಜೊತೆ. ಸೊ ಇಷ್ಟು ಜನ ಸ್ಕ್ರಿಪ್ಟ್ ರೈಟಿಂಗಿಂದ ಸ್ಟಾರ್ಟ್ ಆಗಿ ಅದಾದ್ಮೇಲೆ ಪ್ರೊಡಕ್ಷನ್ಗೆ ಅಂತ ಬರುತ್ತೆ. ಸೊ ನಾನು ಪ್ರೊಡಕ್ಷನ್ಗೆ ಅಂತ ಬಂದಾಗ ಪ್ರೊಡ್ಯೂಸರ್ಸ್ ತರುಣ್ ಮತ್ತು ಮಾನಸ ಅವರು, ಈ ಮನುಷ್ಯ ನಿಜವಾಗ್ಲೂ ಹೆಂಗೆ ಇದ್ದಾರೆ ಇವತ್ತವರೆಗೂ, ಡೇ ಒನ್ ಇಂದ ಇವತ್ತು ತನಕ ಪಡೆದಿರೋ ಕಷ್ಟ ಇಲ್ಲ ಆ್ಯಂಡ್ ಪಡೆದಿರೋ ಅವಮಾನಗಳಿಲ್ಲ. ಎಷ್ಟು ಅಂದ್ರೆ ಲೈಕ್.
ಅವನು ಮೇಕಿಂಗ್ ಹೆಂಗ್ ಮಾಡ್ತಾನೋ ಹೆಂಗ್ ಮಾಡ್ತಾನೋ ಅಂತ ತುಂಬಾ ಜನ ಹೇಳಿದ್ರು. ಸೊ ಅದನ್ನೆಲ್ಲ ನನ್ನದೇ ಕಥೆ ನಂಬ್ಕೊಂಡು, ನನ್ನ ನಂಬ್ಕೊಂಡು ಇವತ್ತು ನನಗೆ ಸಿನಿಮಾ ಕೊಟ್ಟಿದ್ರು, ತುಂಬಾ thanks. ಆಮೇಲೆ ಮಾನ್ಸ ಅವರು ಈಕ್ವಲಿ, ಯಾಕಂದ್ರೆ ಕರುಣ್ ಅವ್ರು ಇಲ್ಲ ಅಂದ್ರೆ, ಸಾರಿ, ಮಾನ್ಸ ಅವ್ರು ಇಲ್ಲ ಅಂದ್ರೆ ತರುಣ್ ಅವ್ರು ಇಲ್ವೇ ಇಲ್ಲ. ಸೊ ಇಬ್ರು ಈಕ್ವಲಿ ಎಷ್ಟೇ ಕಷ್ಟನ ಇಬ್ರು ತಲೆ ಮೇಲೆ ಹೊತ್ಕೊಂಡಿದ್ದಾರೆ. Thank you Manasa madam. So ಇಷ್ಟು. ಆಮೇಲೆ ನನಗೆ ಬಂದಿದ್ದಂತೆ ತರುಣ್ ಸುಧೀರ್ ಅವರು. ಸೊ ಈ ಕತೆನ ಓಕೆ ಮಾಡಿ ತರುಣ್ ಸುಧೀರ್ ಅವರ ಜಡ್ಜ್ಮೆಂಟ್ಗೆ ಮತ್ತು ಅವರ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್ ಆಕ್ಚುಲಿ. ಸೊ ಅವರು ಈ ಕತೆನ ಒಪ್ಕೊಂಡು ಪ್ರತಿಯೊಂದು, ನನಗೂ ತರುಣ್ ಅವ್ರಿಗೆ ಜಗಳ ಆಗಲಿ ಏನೇ ಡಿಫ್ರೆನ್ಸಸ್ ಬರಲಿ, ಸೊ ಅದನ್ನು ಕೂತ್ಕೊಂಡು ಸರಿ ಮಾಡ್ತಿದ್ದಂತಹ ತರುಣ್ ಸುಧೀರ್ ಅವರು. ಸೊ ಅವ್ರಿಗೂ ಇಲ್ಲಿಂದ ನಾನು thanks ಹೇಳಕ್ ಇಷ್ಟಪಡ್ತೀನಿ. Then next ಬಂದಿದ್ದು ನಮ್ಮ ಶರಣ್ ಸರ್. ಒಂದು ಪ್ರೆಸ್ ಮೀಟ್ ಅಲ್ಲಿ ಇವತ್ತವರೆಗೆ ನಾನು ಶರಣ್ ಸರ್ಗೆ thanks ಹೇಳಲ್ಲ, ಯಾಕಂದ್ರೆ ಈ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೆ ಸರ್ ನಾನು ಆಕ್ಚುಲಿ. ಯಾಕಂದ್ರೆ ಇವತ್ತು ಸಕ್ಸಸ್ ಸಿಕ್ಕಿದೆ, thanks ಹೇಳ್ಬೋದು ಅನ್ನೋ ಒಂದು ಇದಕ್ಕೋಸ್ಕರ. ನನಗೆ ಒಬ್ಬ ಅಣ್ಣ ಅಂತಿದ್ರೆ ಶರಣ್ ಸರ್ ತರ ಇರ್ಬೇಕು. ಸೊ ಇವಾಗ ದಯವಿಟ್ಟು ನನ್ನ ತಮ್ಮನ್ ತರ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಸೊ ಪ್ರತಿಯೊಂದು ಸಿನಿಮಾ ಅಂತಲ್ಲ, ಪ್ರತಿಯೊಂದು ಮೂಮೆಂಟ್ ಅಲ್ಲೂ ಧೈರ್ಯ ತುಂಬಿ, ನಾವು ಸಿನಿಮಾ ಅಂತಲ್ಲ ಬೇರೆ ಇದ್ರ ಬಗ್ಗೆನೂ ಮಾತಾಡ್ತೀವಿ, ಬೇರೆ ಒಂದು ಕೆಲಸಗಳನ್ನ ಆದಷ್ಟು ಇವಾಗೆಲ್ಲ ಏನೇನೋ ಒಂದು ಪ್ಲಾನ್ಸ್ಗಳಿದೆ. ಸೊ ಹಾಗಾಗಿ ಪ್ರತಿಯೊಂದ್ರಲ್ಲೂ ಮೊನ್ನೆನೂ ಕೂಡ ನನಗೆ ಈ ಸಡನ್ ಕಿಡ್ನಿ ಸ್ಟೋನ್ ಪೇನ್ ಬಂದು ಹಾಸ್ಪಿಟಲ್ ಇದ್ದಾಗ ಅವ್ರು ಗೊತ್ತಾಗಿದ್ದು ಅರ್ಧ ಗಂಟೆಗೆ ನನ್ ಮುಂದೆ ಇದ್ರು ಅವರು ಪಾಪ. ಅದೆಲ್ಲ ನಮ್ಗೆ thank you so much sir. So thank you so much. ಪ್ರತಿಯೊಂದರಲ್ಲೂ ನನ್ನ ಜೊತೆಗಿದ್ದು ಇವಾಗ್ಲೂ ಕೂಡ ಈ ಒಂದು ಶೆಡ್ಯೂಲ್, ಈ ಒಂದು ಏನಂತ ಇದೆ, ಲೈಕ್ ಇಂಥ ದಿವಸ ಪ್ರೆಸ್ ಮೀಟ್ ಆಗ್ಬೇಕು, ಇಂಥ ದಿವಸ ಅದು ಅವರೇ ಇವರೇ ಕೂತ್ಕೊಂಡು ಮಾಡಿರುವಂಥದ್ದು. ನಮ್ಗೆ ತರುಣ್ ಸರ್ಗೆ ಪಾಪ ಥಿಯೇಟರ್ ಕಲೆಕ್ಷನ್ಸ್ ಇದ್ರ ಮೇಲೆ ತಲೆನೋವು, ನನಗೆ ಏನೇನ್ ಮಾಡ್ಬೋದು ಅಂದ್ರ ಮೇಲೆ ತಲೆನೋವು. ಸೊ ಪ್ರತಿಯೊಂದನ್ನು ಇವರು ಪ್ಲಾನ್ ಮಾಡ್ಕೊಟ್ಟು ಹಿಂಗಿಂಗೆ ಮಾಡ್ಬೇಕು, ಸಂಕ್ರಾಂತಿ ಇದಿರ್ಬೇಕು ಅಂತ ಪ್ರತಿಯೊಂದು ಪ್ಲಾನ್ ಮಾಡ್ಕೊಟ್ಟಿರೋದು ಶರಣ್ ಸರ್. ಎಷ್ಟು thanks ಹೇಳಿದ್ರು ಸಾಧ್ಯ ಇಲ್ಲ ನನ್ನ. ಆಮೇಲೆ ಇನ್ನೊಂದು ಮೇಜರ್ ಆಗಿ ಹೇಳ್ಬೇಕು, ಪ್ರತಿಯೊಬ್ಬ ನಿರ್ದೇಶಕ ಲೈಕ್ ಹೊಸಬ್ರು, ಎಸ್ಪೆಷಲಿ ಹೊಸಬ್ರು ಆಗಿರ್ಬೋದು ಅಥವಾ ನನ್ನಂತ ನಿರ್ದೇಶಕರಾಗಿರ್ಬೋದು, ಶರಣ್ ಸರ್ ಜೊತೆ ಅವರ ಸಿನಿಮಾ ಮಾಡಕ್ಕೆ ಅವರು ಪುಣ್ಯ ಮಾಡಿರ್ಬೇಕು. ಯಾಕಂದ್ರೆ ಒಬ್ರು ಲೈಕ್ ಯಾರಿಗೂ ತೊಂದರೆ ಕೊಡಲ್ಲ, ಎಂತ ಹೊಸ ಏನ್ ಹೇಳಿದ್ರು ಕೇಳ್ತಾರೆ, ಮಗು ತರ ಕೇಳ್ತಾರೆ. ಯಾಕಂದ್ರೆ ತುಂಬಾ ಈಸಿ ಅವ್ರಿಗೆ ಕೆಲಸ ಮಾಡೋದು. ಇವ್ರ ಜೊತೆ ಒಂದು ಸ್ಟಾರ್ಡಮ್ ಇಲ್ಲ, ಒಂದು ಯಾವ ಅಹಂಕಾರ ಇಲ್ಲ, ಯಾವ ಇದು ಇಲ್ಲ, ಎಷ್ಟು ನೀಟಾಗಿರುತ್ತೆ ಕೆಲಸ ಮಾಡಕ್ಕೆ ಅಂತಂದ್ರೆ ಪ್ರತಿಯೊಬ್ಬ ಹೊಸ ಹುಡುಗನು ಸಹಿತ ಇವ್ರ ಜೊತೆ ಕೆಲಸ ಮಾಡ್ಬೋದು, ಅಷ್ಟು ಕಂಫರ್ಟ್ ಆಗಿರುತ್ತೆ ಇವ್ರ ಜೊತೆ ಕೆಲಸ ಮಾಡಕ್ಕೆ. Thank you so much sir. And ಮಿಕ್ಕಿದವರೆಲ್ಲರೂ, ಗುರು ಸರ್ ಹೇಳ್ಬೇಕು ನಿಮ್ ಬಗ್ಗೆ. ಆಕ್ಚುಲಿ ಅವ್ರ ಮನೇಲಿ ನಾನು ಬೆಳೆದಿದ್ದಂತ ಒಂದು 17 ವರ್ಷ, 17, ನನಗೆ 17 ವರ್ಷ ಇದ್ದಾಗಲಿಂದಾನೆ ಸತ್ಯ ಇಲ್ಲ ಅಸಿಸ್ಟೆಂಟ್ ಆಗಿದ್ದಾಗಿದೆ ಅವ್ರ ಮನೇಲಿ ನಾನು ಇದು ಮಾಡಿದ್ದೀನಿ. ಸೊ ಹಾಗಾಗಿ ಯೂಶಲಿ ಒಪ್ಕೊಳ್ಳಲ್ಲ, ಸಿನಿಮಾ ಮಾಡಲ್ಲ. ಇವ್ರನ್ನ ಒಪ್ಸಿದ್ರು ಇವ್ರ ಮಿಸಸ್ನ ಒಪ್ಸೋದು ಇನ್ನೊಂದು ಕಷ್ಟ ಆಕ್ಚುಲಿ ಪಲ್ಲವಿ ಮೇಡಮ್ನ. ಸೊ ಹಾಗಾಗಿ ಲಕ್ಕಿಲಿ ನನ್ನ ಸಿನಿಮಾ ಒಪ್ಕೊಂಡು ನನಗೋಸ್ಕರ ಆಕ್ಚುಲಿ ಪಾತ್ರ ಮಾಡಕ್ಕೆ ಅಂದ್ರೆ ಒಂದು ತುಂಬಾ thanks sir. So ಇವ್ರು ಬಂದಿದ್ದಾನೆ ಒಂದು ಜನ ಎಲ್ಲ ಆಪ್ತ ಮಿತ್ರ ಆಗ್ಲಿ ಇದನ್ನೆಲ್ಲ ಕನೆಕ್ಟ್ ಮಾಡ್ಕೊಂತ ಇದ್ದಾರೆ. So thank you so much sir. Then Yogi sir, ನಿಮ್ಗೆ ಹೆಂಗ್ thanks ಹೇಳೋದು ಗೊತ್ತಾಗ್ತಾ ಇಲ್ಲ. ಆಕ್ಚುಲಿ ನಾನು ಈ ತರ ಕಾನ್ಸೆಪ್ಟ್ ಹೇಳಿದಾಗ, ಅಣ್ಣ ಈ ತರ ಇದೆ, ಈ ತರ ಇದೆ ಅಂತ ಹೇಳಿದಾಗ ನೋಡಿದ್ರು. ನೋಡಿದ್ಮೇಲೆ ಆಕ್ಚುಲಿ ಒಂದೇ ಒಂದು ಸಿಂಗಲ್ ವರ್ಡ್ ಹೇಳಿದ್ರು, ಈ ಸಿನಿಮಾ ರೇರ್ ಮಾಸ್ಟರ್ ಪೀಸ್ ಅಂತ ಅಷ್ಟೇ. ಇನ್ನು CG ಆಗಿರ್ಲಿಲ್ಲ, ಬೇರೆ ಯಾವ ಒಂದು ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆಗಿರ್ಲಿಲ್ಲ. ಸೊ ನೋಡಿದಾಗ ಒಂದೇ ಒಂದು ವರ್ಡ್ ಹೇಳಿದ್ರು, it's a rare masterpiece ಅಂತ. ಸೊ ಅವಾಗ್ಲಿಂದ ನಮಗೆ ಕಾನ್ಫಿಡೆನ್ಸ್ ಬರಕ್ ಸ್ಟಾರ್ಟ್ ಆಯ್ತು ನಮ್ಮ ಸಿನಿಮಾ ಮೇಲೆ. ನೀವೇ ಕಾರಣ ಅಣ್ಣ, ಇವ್ರು ಇಷ್ಟು ಖರ್ಚು ಮಾಡೋದಕ್ಕೂ ನಿಮ್ಮ ಮಾತೇ ಅದು ಕಾರಣ. ಅದಾದ್ಮೇಲೆ ನನಗೆ ದ್ವಾರಕೀಶ್ ಸರ್ ಅಥವಾ ವಿಷ್ಣು ಸರ್, ಇವ್ರದೆಲ್ಲ ಏನ್ ನಾವು ಇಟ್ಕೊಂಡು ಮಾಡಿದೀವೋ ಇವರೆಲ್ಲ ಇನ್ಸ್ಪಿರೇಷನ್ ನಮಗೆ ನಮ್ಮ ಈ ಸಿನಿಮಾ ಮಾಡೋದಕ್ಕೆ. ಸೊ ಇದೆಲ್ಲ ಆಯ್ತು. ಸೊ ನನ್ನ ಮೇಜರ್ ಆಗಿ ನನ್ನ team, direction team, Shivaraj, Mahesh Patil, Pratap, Chandru, Sanju, ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಮಂತ್ ಬಿದ್ರೆ. ಇಡೀ ಸಿನಿಮಾ ನನ್ನ ಶೋಲ್ಡರ್ ಆದ್ಮೇಲೆ ಬರೋದು ಹೇಮಂತ್ ಬಿದ್ರೆ ಟೀಮ್. ಪ್ರತಿ ಒಂದು ಇದು ಕೆಲಸನೂ ಹೆಗಲ ಮೇಲೆ ಇಟ್ಕೊಂಡು ಸೆಟ್ ನ ರನ್ ಮಾಡಿದಾನೆ ಹೇಮಂತ್ ಬಿದ್ರೆ. ಸೊ ಎಲ್ಲರಿಗೂ ತುಂಬಾ ದೊಡ್ಡ thanks ಹೇಳ್ತೀನಿ. Then DOP Anoop Kattukaran and ಅವರ ಟೀಮಲ್ಲಿ ಆದರ್ಶ್, ಮಹೇಶ್, ಇವರೆಲ್ಲ ತುಂಬಾ. ರವಿವರ್ಮ ಫೈಟ್ ಮಾಸ್ಟರ್ ಅವರು ನಮಗೆ ನಮ್ಮ ಸಿನಿಮಾನ ಒಪ್ಕೊಂಡು ಪ್ರತಿಯೊಂದು ಸೀಕ್ವೆನ್ಸನ್ನು ನಮಗೆ ತುಂಬಾ ಮಾಡಿಕೊಟ್ರು. Thank you Ravi Varma master. ಇವತ್ತು ಬಂದಿಲ್ಲ, ಅವರು ಬರಬೇಕಿತ್ತು. ಸೊ ಅದಾದ್ಮೇಲೆ ಸ್ಟಂಟ್ಸ್ ಮಾಡಿರೋಂಥವ್ರು ಸಣ್ಣಪ್ಪ ಅವ್ರಿಗೂ ತುಂಬಾ ದೊಡ್ಡ thanks. So ಹೀಗೆ ಹೇಳ್ಕೊಂಡಾದ್ರೆ ತುಂಬಾ ಇದೆ. ಇನ್ನೊಂದು 25 ಡೇಸ್ ಮಾಡಬಹುದು ಸಕ್ಸಸ್ ಮೀಟ್ ನಾವು ನಿಮ್ಮೆಲ್ಲ ಸಹಕಾರದೊಂದಿಗೆ. ಸೊ ಅದರಲ್ಲೂ ಕೂಡ ಕಂಟಿನ್ಯೂ ಮಾಡ್ತೀನಿ thanks ಹೇಳುವಂಥದ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಮೀಡಿಯಾದವರು, ಪ್ರತಿಯೊಂದು ನಾವು ನಿಮ್ಗೆ ಕಮರ್ಷಿಯಲ್ಸ್ ಕೊಟ್ಟಿದ್ದೀವೋ ಇಲ್ವೋ ಅದನ್ನ ಯಾವುದೂ ನೀವು ಕೇರ್ ಮಾಡಿಲ್ಲ. ನಮ್ಮನ್ನ ಟ್ರೈಲರ್ ನೋಡ್ಕೊಂಡು ಓಕೆ ಏನೋ ಪೊಟೆನ್ಷಿಯಲ್ ಇದೆ ಅಂತ ಅಂದ್ಬಿಟ್ಟು ಎಲ್ಲರೂ ನಮ್ಮನ್ನ ಬೆಳೆಸಿದ್ದೀರಾ. ಪ್ರತಿಯೊಂದು ನೀವೇ ಇದು ಮಾಡ್ತಾ ಇದ್ದೀರಾ. ಎಲ್ಲ ಮೀಡಿಯಾದವ್ರಿಗೂ ಪ್ರೆಸ್ ಅವ್ರಿಗೂ ತುಂಬಾ thanks. And especially ನಾನೊಂದು ನಾಲ್ಕು ಎಸ್ಪೆಷಲಿ ನಮ್ಮ.